ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ 273. ದೇಶ ಮತ್ತು ಅಂತರ್ದೇಶಗಳ ಮಧ್ಯೆ, ಉದಾಹರಣೆ ಉಕ್ರೇನು ರಷ್ಯಾ, ಇಸ್ರೇಲು ಇರಾನ್, ಇದರ ಮಧ್ಯೆ ಅಮೇರಿಕಾ ಯುದ್ಧ ನಡೀತಾ ಇದೆ. ಕಾರಣ ಹೇಳ್ತಾ ಇದೆ ಏನು, ಅಮೇರಿಕಾ ಮತ್ತು ಇಸ್ರೇಲು ಇರಾನ್ ಹತ್ರ ನ್ಯೂಕ್ಲಿಯರ್ ಬಾಂಬ್ಗಳಿದ್ದಾವೆ ಅಂಥೇಳಿ. ಇವರ ಹತ್ರನೂ ಇದೆ, ಅಮೇರಿಕದ ಹತ್ರನೂ ಇದೆ, ಮತ್ತು ಈ ಇಸ್ರೇಲ್ ಹತ್ರನೂ ಕೂಡ ಇದೆ. ಇವರ ಹತ್ರ ಇರ್ಬೋದು, ಅವ್ರ ಹತ್ರ ಇರಬಾರ್ದು. See, this is the problem. ಈಗೇನಾಗಿದೆ, ಮಧ್ಯೆ ಅಮೇರಿಕಾ ಪ್ರವೇಶ ಮಾಡಿ ಒಂದು ಜಾಗತಿಕ ಮಟ್ಟದ ಒಂದು ರಚನಾ ವ್ಯವಸ್ಥೆ ಏನಿದೆ, that is called global order, ಅದರ ಮೇಲೆ ದಾಳಿ ಮಾಡಿದೆ. ಇದು ವಿಶ್ವಸಂಸ್ಥೆಯನ್ನು ದುರ್ಬಲ ಮಾಡ್ದಂಗೆ ಆಗ್ತದೆ. ಸಂಪೂರ್ಣವಾಗಿ ಆ ರೀಜನಲ್ ಪೀಸ್, ಆ ಪ್ರಾದೇಶಿಕ ಸ್ಟೆಬಿಲಿಟಿ, ಸ್ಥಿರತೆ ಮತ್ತು ಶಾಂತತೆ ಏನಿತ್ತು ಅದು ಹಾಳಾಗ್ತದೆ. ಅಂತಿಮವಾಗಿ ಆರ್ಥಿಕ ನಷ್ಟ ಆಗುತ್ತೆ, ಮಾನವೀಯ ಮೌಲ್ಯಗಳು ಹಾಳಾಗೋಗ್ತವೆ, ಎಲ್ಲರಿಗೂ ಅಶಾಂತಿ ಮೂಡ್ತದೆ, ಬಡತನ ಹೆಚ್ಚಾಗ್ತದೆ. ಎಲ್ಲರ ಆಸೆ ಏನಪ್ಪ ಅಂತೇಳಿದರೆ, ಕೆಲವು ಸಾಮ್ರಾಜ್ಯಶಾಹಿ ದೇಶಗಳು ಒಟ್ಟಿಗೆ ಬೇರೆ ದೇಶಗಳನ್ನು ಅಡಿಯ ಆಳನ್ನಾಗಿ ಮಾಡ್ಕೋಬೇಕು, ವಸಾಹತುಶಾಹಿಯಾಗಿ ಮಾಡ್ಕೋಬೇಕು ಅಂತಕ್ಕಂಥ ಒಂದು ದುರಂತ ಇದು. ಇನ್ನೊಬ್ಬರ ಜಮೀನಿನ ಮೇಲೆ ಆಸೆ, this is not good. ಆ ದೃಷ್ಟಿಯಲ್ಲಿ ಕೆಲವು ದೇಶಗಳಲ್ಲಿ ಡೆಮೋಕ್ರಸಿ ಇದೆ, ಅಂದರೆ ಪ್ರಜಾಪ್ರಭುತ್ವ ಇದೆ, ಕೆಲವು ಕಡೆ ಇಲ್ಲ. ನಿಜವಾಗಿ ಹೇಳಬೇಕಂದ್ರೆ ಇರಾನ್ನಲ್ಲಿ ಡೆಮೋಕ್ರಸಿ ಇಲ್ಲ, ಧಾರ್ಮಿಕ ವ್ಯವಸ್ಥೆ ಇದೆ, ಅಲ್ಲಿ ಸಾಕಷ್ಟು ತಾರತಮ್ಯ ಇದೆ, ಮಹಿಳೆಯರಿಗೆ ಹಕ್ಕುಗಳಿಲ್ಲ, ಸಮಸ್ಯೆಗಳು ಬೇಕಷ್ಟಿದೆ. ಆದರೆ ಅಂತಿಮವಾಗಿ ಅವರು ಅವರ ಸಮಸ್ಯೆಗಳನ್ನು ಸರಿ ಮಾಡ್ಕೋಬೇಕು. ಬೇರೆಯವರ ಅಡ್ವೈಸ್ ತಗೋಬೋದು, ಬಿಡ್ಬೋದು, ಅವ್ರಿಗೆ ಬಿಟ್ಟಿದ್ದು. ಆದರೆ ಅಂತಿಮವಾಗಿ ಎಂತೆಂಥ ವ್ಯವಸ್ಥೆಗಳನ್ನು ಯಾವ್ಯಾವ ಸಂದರ್ಭದಲ್ಲಿ ಅಡಾಪ್ಷನ್ ಮಾಡ್ಕೋಬೇಕು, ಅದನ್ನು ಅಡಾಪ್ಷನ್ ಮಾಡಿಕೊಂಡ್ರೆ ಅಲ್ಲಿರ್ತಕ್ಕಂಥ ನಾಗರಿಕರಿಗೆ ಎಲ್ಲರಿಗೂ ಕೂಡ ಒಂದು ಸಮಾನತೆಯಿಂದ, ಸಾಮಾಜಿಕ ನ್ಯಾಯದಿಂದ ಬದುಕಲಿಕ್ಕೆ ಸಾಧ್ಯತೆ ಆಗ್ತದೆ. ಆದರೆ ಎಲ್ಲವಕ್ಕೂ ಕೂಡ ಯುದ್ಧ ಅನ್ನೋದು ಪರಿಹಾರ ಅಲ್ಲ, ಮೋಸ್ಟ್ ಡೇಂಜರಸ್ ಅದು. ಯಾವಾಗಲೂ ಕೂಡ ಅಹಿಂಸೆಯೇ ಸ್ಟ್ರಾಂಗು, ಹಿಂಸೆ ಭಾಳ ವೀಕ್ ಅದು. ಸೇಡಿದೆಯಲ್ಲ, ಅದು ಭಾಳ ದುರ್ಬಲವಾಗಿರ್ತಕ್ಕಂಥ ಶಬ್ದ ಅದು. ಸಂಧಾನ ಇದೆಯಲ್ಲ, ಭಾಳ ಪ್ರಬಲವಾಗಿರ್ತಕ್ಕಂಥ ಶಬ್ದ. ಆ ದೃಷ್ಟಿಯಲ್ಲಿ ಯುದ್ಧಗಳು ನಿಲ್ಲಬೇಕು, ಈ ಭೂಮಿ ಮೇಲೆ ನಾವೆಲ್ಲರೂ ಕೂಡ ಅತಿಥಿಗಳು. ಮುಂದಿನ ಪೀಳಿಗೆಗೆ ನಾವು ಇದನ್ನು ಬಿಟ್ಕೊಡ್ತಾ ಇದ್ದೀವಿ, ಅದು ನಮ್ಮ ಕರ್ತವ್ಯ. ಆ ದೃಷ್ಟಿಯಲ್ಲಿ ಎಲ್ಲರ ನೆಮ್ಮದಿಗೋಸ್ಕರ, ಎಲ್ಲರ ಶಾಂತಿಗೋಸ್ಕರ, ಎಲ್ಲರ ಒಂದು ಸ್ಥಿರತೆಗೋಸ್ಕರ ಯುದ್ಧಗಳು ಎಂದೆಂದೂ ಕೂಡ ಆಗಬಾರ್ದು. ಎಂಥ ಸಮಸ್ಯೆಗಳು ಕೂಡ ಇದ್ದರೂ ಕೂಡ ಮಾತುಕತೆಯ ಮೂಲಕ, ಅಹಿಂಸಾ ಮಾರ್ಗದ ಮೂಲಕ ಮಾಡ್ಕೋಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಈ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ.